ಈ ದೇಶದಲ್ಲಿ ಈ ಹಿಂದಿದ್ದ ಸರ್ಕಾರವನ್ನ ಅಧಿಕಾರದಿಂದ ಇಳಿಸೋಕೆ ಮುಖ್ಯ ಕಾರಣಗಳಲ್ಲಿ ಒಂದು ಭ್ರಷ್ಟಾಚಾರ. ಆಗ ದೇಶದ ರಾಜಧಾನಿಯಲ್ಲೇ ದೊಡ್ಡದೊಂದು ಆಂದೋಲನವೇ ನಡೆದಿತ್ತು. ವಿಪಕ್ಷ ಬಿಜೆಪಿ, ಸಂಘ ಪರಿವಾರ ಅದರಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ವು. ಮೀಡಿಯಾಗಳು ಹಗಲು ರಾತ್ರಿ ಅದಕ್ಕೆ ಪ್ರಚಾರ ಕೊಡ್ತಿದ್ವು. ಈ ಅಭಿಯಾನದ ಮುಖ್ಯ ಅಜೆಂಡಾ ಇದ್ದಿದ್ದು ಒಂದೇ, ಈ ಸರ್ಕಾರ ಭ್ರಷ್ಟ ಅನ್ನೋದು. ಈಗ ಆ ಸರ್ಕಾರವನ್ನ ಇಳಿಸಿದವರು ಅಧಿಕಾರಕ್ಕೆ ಬಂದು ಹತ್ತು ವರ್ಷ ಕಳೆದಿದೆ. ಈಗ ಈ ಸರ್ಕಾರದ ವಿರುದ್ಧ ಈ ಹಿಂದೆಂದೂ ಕಂಡು ಕೇಳರಿಯದಷ್ಟು ದೊಡ್ಡ ಭ್ರಷ್ಟಾಚಾರದ ಆರೋಪಗಳು ಕೇಳಿಬಂದಿವೆ. ಆದ್ರೆ ವ್ಯತ್ಯಾಸ ಏನು ಅಂತಂದ್ರೆ, ಈಗ ಭ್ರಷ್ಟಾಚಾರದ ಆರೋಪ ಮಾಡಿದವರನ್ನೇ ಅಪರಾಧಿ ಅಂತ ಬಿಂಬಿಸಿ ಕಟಕಟೆಯಲ್ಲಿ ನಿಲ್ಲಿಸಲಾಗ್ತಾ ಇದೆ. ಆರೋಪ ಮಾಡಿದವರಿಗೆ ದೇಶದ್ರೋಹಿಗಳ ಪಟ್ಟ ಕಟ್ಟಲಾಗ್ತಾ ಇದೆ. ಭ್ರಷ್ಟಾಚಾರದ ಆರೋಪಿಗಳನ್ನೇ ನಮ್ಮ ದೇಶದ ಸಂಕೇತವಾಗಿ ನೋಡಲಾಗ್ತಿದೆ. ಅವರ ವಿರುದ್ಧ ಆರೋಪ ಮಾಡುವುದು ಅಂತಂದ್ರೆ ದೇಶದ ವಿರುದ್ಧದ ಹುನ್ನಾರ ಅಂತ ಬಿಂಬಿಸಲಾಗ್ತಾ ಇದೆ. ಆಗ ಭ್ರಷ್ಟಾಚಾರದ ವಿರುದ್ಧ ಬೊಬ್ಬೆ ಹಾಕ್ತಾ ಇದ್ದ ಮೀಡಿಯಾಗಳು ಈಗ ಆರೋಪ ಮಾಡೋದೇ ಅಂತಾರಾಷ್ಟ್ರೀಯ ಹುನ್ನಾರ ಅಂತ ಹೇಳ್ತಿವೆ. ಗುರುವಾರ ಅದರದ್ದೇ ಮುಂದುವರೆದ ಭಾಗವಾಗಿ ಬಿಜೆಪಿ ಸಂಸದ ಹಾಗೂ ವಕ್ತಾರ ಸುಧಾಂಶು ತ್ರಿವೇದಿ ಅದಾನಿ ವಿರುದ್ಧ ಆರೋಪ ಮಾಡಿರೋದೇ ದೇಶ ವಿರೋಧಿ ಕೆಲಸ ಅಂತ ಹೇಳಿದ್ದಾರೆ. ವಿದೇಶದಿಂದ ಭಾರತದ ಹಿತಾಸಕ್ತಿಗಳ ಮೇಲೆ ದಾಳಿ ನಡೀತಿದೆ ಅಂತ ರಾಜ್ಯಸಭೆಯಲ್ಲಿ ಬಿಜೆಪಿ ಸಂಸದ ಸುಧಾಂಶು ತ್ರಿವೇದಿ ಹೇಳಿದ ಬಳಿಕ ಗುರುವಾರ ರಾಜ್ಯಸಭೆಯಲ್ಲಿ ವಿಪಕ್ಷ ಮತ್ತು ಸರ್ಕಾರದ ನಡುವೆ ವಾಗ್ಯುದ್ಧ ನಡೆದಿದೆ. ಕಳೆದ ಮೂರು ವರ್ಷಗಳಲ್ಲಿ ಸಂಸತ್ತಿನ ಅಧಿವೇಶನಗಳ ಮೊದಲು ಅಥವಾ ಆ ಸಮಯದಲ್ಲಿ ಅಂತಾರಾಷ್ಟ್ರೀಯ ಘಟಕಗಳು ಭಾರತಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳನ್ನ ಪ್ರಸ್ತಾಪಿಸಿದ ನಿದರ್ಶನಗಳನ್ನ ಬಿಜೆಪಿ ಸಂಸದರು ತಮ್ಮ ಭಾಷಣದಲ್ಲಿ ಉಲ್ಲೇಖಿಸಿದ್ದಾರೆ. ಗುರುವಾರ ಬೆಳಿಗ್ಗೆ ಬಿಜೆಪಿ ಸಂಸದ ಸುಧಾಂಶು ತ್ರಿವೇದಿ ಅವರು ಭಾರತದ ರಾಷ್ಟ್ರೀಯ ಹಿತಾಸಕ್ತಿಗಳ ಮೇಲೆ ವಿದೇಶಿ ಶಕ್ತಿಗಳು ದಾಳಿ ಮಾಡ್ತಿವೆ ಅಂತ ಆರೋಪ ಮಾಡಿದಾಗ ರಾಜ್ಯಸಭೆ ಕೋಲಾಹಲದ ದೃಶ್ಯಗಳಿಗೆ ಸಾಕ್ಷಿಯಾಯಿತು. ಗಂಭೀರವಾದ ವಿಷಯದ ಬಗ್ಗೆ ಚರ್ಚಿಸೋಕೆ ಅವರು ಎಲ್ಲಾ ಸಂಸದರಲ್ಲಿ ಕೇಳ್ಕೊಂಡ್ರು ಮತ್ತು ಸಮಗ್ರ ತನಿಖೆಗೆ ಒತ್ತಾಯಿಸಿದ್ರು. ವಿದೇಶದಿಂದ ರಾಷ್ಟ್ರೀಯ ಹಿತಾಸಕ್ತಿಯ ಮೇಲಿನ ಅನುಮಾನಾಸ್ಪದ ಮತ್ತು ಎದ್ದು ಕಾಣುವ ದಾಳಿಗಳ ಕುರಿತಾದ ಕಳವಳಗಳ ಕುರಿತು ಶೂನ್ಯ ವೇಳೆಯಲ್ಲಿ ಮಾತನಾಡಿದ ತ್ರಿವೇದಿ, ಕಳೆದ ಮೂರು ವರ್ಷಗಳಲ್ಲಿ ಸಂಸತ್ತಿನ ಅಧಿವೇಶನಗಳ ಮೊದಲು ಅಥವಾ ಅದೇ ಸಮಯದಲ್ಲಿ ಅಂತಾರಾಷ್ಟ್ರೀಯ ಘಟಕಗಳಿಂದ ಭಾರತಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳನ್ನು ಪ್ರಸ್ತಾಪಿಸಿದ ನಿದರ್ಶನಗಳನ್ನು ಉಲ್ಲೇಖಿಸಿದ್ರು. ಹಿಂಡನ್ಬರ್ಗ್ ವರದಿ, ಕೋವಿಡ್ ಲಸಿಕೆ, ಭಾರತೀಯ ರೈತರ ಕುರಿತ ವರದಿ, ಬಿಬಿಸಿ ಸಾಕ್ಷ್ಯಚಿತ್ರ, ಪೆಗಾಸಸ್ ವಿಚಾರ, ಮಣಿಪುರದಲ್ಲಿ ಮಹಿಳೆಯರ ಮೇಲಿನ ದೌರ್ಜನ್ಯದ ಕುರಿತಾದ ವಿಡಿಯೋದ ಉದಾಹರಣೆಗಳನ್ನ ಅವರು ಉಲ್ಲೇಖ ಮಾಡಿದ್ದಾರೆ. ಚಳಿಗಾಲದ ಅಧಿವೇಶನಕ್ಕೆ ಸ್ವಲ್ಪ ಮುಂಚಿತವಾಗಿ ಅಮೆರಿಕ ವಕೀಲರಿಂದ ಅದಾನಿ ಗುಂಪಿನ ವಿರುದ್ಧ ದೋಷಾರೋಪಣೆಯ ಇತ್ತೀಚಿನ ಘಟನೆಯನ್ನು ಅವರು ಉಲ್ಲೇಖಿಸಿದ್ದಾರೆ.
इस प्रोजेक्ट को फॉरेन गवर्नमेंट्स की फंडिंग है और उसका फोकस इंडिया के ऊपर भी है और इस फॉरेन गवर्नमेंट की फंडिंग के साथ साथ जॉर्ज सोरोस के साथ भी इनका कनेक्शन है। अब ये केवल हम एक रिपोर्ट के आधार पर नहीं कह रहे हैं सभापति महोदय, मैं सदन का ध्यान आकृष्ट करना चाहूंगा कि विगत तीन वर्षों से ये क्या एक संयोग है कि जिस समय भारत की संसद का सत्र चलता है, मैं सिर्फ एक संयोग बता रहा हूं, भारतीय फार्मर्स के बारे में रिपोर्ट आती है तीन फरवरी दो हज़ार इक्कीस, बजट सत्र है उनतीस जनवरी दो हज़ार इक्कीस।
पेगासस रिपोर्ट आती है अठारह जुलाई दो हज़ार इक्कीस, मानसून सत्र है उन्नीस जुलाई दो हज़ार इक्कीस। उसके बाद इकतीस जनवरी दो हज़ार तेईस से भारत की संसद का बजट सत्र शुरू होता है और चौबीस जनवरी दो हज़ार तेईस को हिंडनबर्ग रिपोर्ट आती है। जनवरी दो हज़ार तेईस में भारत की संसद का सत्र शुरू होता है और सत्रह जनवरी दो हज़ार तेईस को बीबीसी की डॉक्यूमेंट्री आती है, इंडिया the Modi question. और और गंभीर महत्वपूर्ण बात है, बीस जुलाई दो हज़ार तेईस को भारत की संसद का सत्र शुरू होता है और मणिपुर वायलेंस का वीडियो उन्नीस जुलाई दो हज़ार तेईस ठीक एक दिन पहले जारी होता है। पूरे सीक्वेंस में अगर हम चलें तो महोदय मैं याद दिलाना चाहूंगा कि दस मई दो हज़ार चौबीस को कोविड वैक्सीन के बारे में एक रिपोर्ट छपती है, जिस समय भारत का चुनाव प्रचार अपने पूर्ण उसके ऊपर था। फिर अभी वर्तमान सत्र, हम ये देखना चाह हम बताना चाहते हैं कि मानसून सत्र बाईस जुलाई से नौ अगस्त के बीच में शुरू होता है और दस अगस्त को हिंडनबर्ग की रिपोर्ट आती है। वर्तमान सत्र पच्चीस नवंबर से प्रारंभ होता है और तीस नवंबर को अमेरिकन कोर्ट के एक अटॉर्नी की रिपोर्ट आती है एक बिजनेस हाउस के संदर्भ में।
ಭಾರತ ಜಾಗತಿಕ ಆರ್ಥಿಕ ಮತ್ತು ರಾಜತಾಂತ್ರಿಕ ಶಕ್ತಿಯಾಗಿ ಹೊರಹೊಮ್ಮಿದಾಗಿನಿಂದ ಕಳೆದ ಮೂರು ವರ್ಷಗಳಲ್ಲಿ ವಿದೇಶದಿಂದ ವಿವಿಧ ಚಟುವಟಿಕೆಗಳ ಮೂಲಕ ಆರ್ಥಿಕ ಮತ್ತು ಸಾಮಾಜಿಕ ರಂಗಗಳಲ್ಲಿ ಭಾರತದ ಸ್ಥಾಪಿತ ವ್ಯವಸ್ಥೆಗಳು ಮತ್ತು ಹಿತಾಸಕ್ತಿಗಳ ಮೇಲೆ ದಾಳಿ ಮಾಡುವ ಪ್ರಯತ್ನಗಳು ನಡೆದಿವೆ ಅಂತ ಅವರು ಆರೋಪಿಸಿದ್ದಾರೆ. ಕೆಲವು ವಿದೇಶಿ ಶಕ್ತಿಗಳು ಸಂಘಟಿತ ಅಪರಾಧ ಮತ್ತು ಭ್ರಷ್ಟಾಚಾರ ವರದಿ ಯೋಜನೆಗೆ ಧನ ಸಹಾಯ ನೀಡ್ತಿದೆ ಅಂತ ಫ್ರೆಂಚ್ ಪ್ರಕಟಣೆಯೊಂದರ ಇತ್ತೀಚಿನ ವರದಿಯನ್ನು ಅವರು ಉಲ್ಲೇಖಿಸಿದ್ದಾರೆ. ಆ ವರದಿ ಭಾರತದ ಮೇಲೆ ಕೇಂದ್ರೀಕರಿಸುತ್ತೆ ಮತ್ತು ಬಿಲೇನಿಯರ್ ಹೂಡಿಕೆದಾರ ಜಾರ್ಜ್ ಸೋರೋಸ್ ಅವರೊಂದಿಗೆ ಸಹಭಾಗಿತ್ವವನ್ನು ಉಲ್ಲೇಖಿಸುತ್ತೆ. ಅವರು ಯುಎಸ್ ಅಟಾರ್ನಿ ವರದಿಯನ್ನ ಉಲ್ಲೇಖಿಸಿದ ತಕ್ಷಣ ಹಲವಾರು ವಿರೋಧ ಪಕ್ಷಗಳ ಸದಸ್ಯರು ಎದ್ದು ನಿಂತು ಸಂಸತ್ನಲ್ಲಿ ಆಕ್ಷೇಪ ವ್ಯಕ್ತಪಡಿಸಿದ್ರು. ಇದಕ್ಕೆ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಪ್ರತಿಕ್ರಿಯಿಸಿದ್ರು. ಡೀಪ್ ಸ್ಟೇಟ್ನಿಂದ ಅತಿದೊಡ್ಡ ಪ್ರಜಾಪ್ರಭುತ್ವವನ್ನ ನಿಷ್ಕ್ರಿಯಗೊಳಿಸೋಕೆ ನಾವು ಅನುಮತಿಸೋದಿಲ್ಲ. ನಮ್ಮ ಸಾರ್ವಭೌಮತೆಗೆ ಅಪಾಯಕಾರಿಯಾದ ಯಾವುದೇ ಪ್ರವೃತ್ತಿ ಅಥವಾ ಕ್ರಮವನ್ನ ತಟಸ್ಥಗೊಳಿಸೋಕೆ ಈ ಸದನವು ಒಗ್ಗಟ್ಟಾಗಿರ್ಬೇಕು ಅಂತ ಜಗದೀಪ್ ಧನ್ಕರ್ ಹೇಳಿದ್ರು. ಗದ್ದಲ ಮುಂದುವರೆದಂತೆ ಧನ್ಕರ್ ಅವರು ತ್ರಿವೇದಿಗೆ ತಮ್ಮ ಟೀಕೆಗಳನ್ನ ಪೂರ್ಣಗೊಳಿಸೋಕೆ ಅವಕಾಶ ನೀಡಿದ್ರು.
This house should be united in neutralizing any trend, any initiative that is pernicious, dangerous to our sovereignty. I allow Sudhanshu Trivedi to continue.
ತಮ್ಮ ಭಾಷಣ ಮುಂದುವರಿಸಿದ ತ್ರಿವೇದಿ ಈ ಎಲ್ಲಾ ವರದಿಗಳು ಕಾಕತಾಳೀಯವೇ ಅಥವಾ ಉದ್ದೇಶಪೂರ್ವಕವೇ ಅಂತ ಪ್ರಶ್ನಿಸಿದ್ರು. ಈ ಬಗ್ಗೆ ಕೂಲಂಕುಷ ತನಿಖೆ ನಡೆಸಬೇಕು ಅಂತ ಒತ್ತಾಯಿಸಿದ ಅವರು ಸದಸ್ಯರು ಈ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ನಡೆಸಬೇಕು ಅಂತ ಒತ್ತಾಯಿಸಿದ್ರು. ಭಾರತದ ಚುನಾವಣೆಯಲ್ಲಿ ವಿದೇಶಿ ಹಸ್ತಕ್ಷೇಪವಿದೆ ಅಂತ ರಷ್ಯಾ ಸರ್ಕಾರ ಹೇಳಿರೋದನ್ನ ನಾನು ಗಮನಿಸೋಕೆ ಬಯಸ್ತೇನೆ. ದೇಶದ ಇತಿಹಾಸದಲ್ಲಿ ಇಂತಹ ಘಟನೆ ನಡೆದಿಲ್ಲ ಅಂತ ಅವರು ಹೇಳಿದ್ರು. ಇದೆಲ್ಲ ಸಹಜವಾಗಿಯೇ ನಡೀತಿದ್ಯಾ ಅಥವಾ ನೀಚ ವಿನ್ಯಾಸದಿಂದ ನಡೀತಿದ್ಯಾ ಅಂತ ನಾನು ಪ್ರತಿಪಕ್ಷಗಳನ್ನ ಕೇಳೋಕೆ ಬಯಸ್ತೇನೆ. ಇದು ಸಾಮಾನ್ಯವಾಗಿಯೇ ನಡೀತಾ ಇದ್ರೆ ಎಲ್ಲಾ ಸಂಸದರು ಈ ವಿಷಯವನ್ನ ಮಾತ್ರ ಚರ್ಚಿಸಬೇಕು ಮತ್ತು ಇದು ಉದ್ದೇಶಪೂರ್ವಕವಾಗಿದ್ರೆ ನಂತರ ಸಮಗ್ರ ತನಿಖೆಯಾಗಬೇಕು ಅಂತ ತ್ರಿವೇದಿ ಆಗ್ರಹಿಸಿದ್ರು.
भारत के इतिहास का एकमात्र चुनाव था जब विदेश की एक गवर्नमेंट ने, रशियन गवर्नमेंट ने ऑफिशियल स्टेटमेंट दिया कि भारत के चुनावों में विदेश हस्तक्षेप हो रहा है। ऐसा भारत के इतिहास में कभी नहीं हुआ और इसके बाद दूसरी सरकार के द्वारा उसका खंडन किया गया। महोदय, मैं अपने विपक्ष के साथियों से पूछना चाहता हूं कि यह जान के हो रहा है या अनजाने में? अगर अनजाने में हो रहा है तो ईमानदारी से आइए और खुलकर चर्चा करिए। यदि जान के हो रहा है तो मैं अनुरोध करना चाहूंगा कि इसके ऊपर गहरी गहन जांच होनी चाहिए।
ಭಾರತದ ಪ್ರಗತಿಯ ಹಾದಿಯನ್ನ ಯಾವುದೇ ವಿದೇಶಿ ಶಕ್ತಿ ತಡೆಯಲಾರದು ಮತ್ತು ದೇಶ ಹೆಮ್ಮೆಯಿಂದ ಮುನ್ನಡೀತಿದೆ ಅಂತ ಅವರು ಹೇಳಿದ್ರು. ಗದ್ದಲದ ನಡುವೆ ಅಧ್ಯಕ್ಷರು ಟಿಎಂಸಿ ಸದಸ್ಯ ಡೆರೆಕ್ ಓಬ್ರಿಯಾನ್ ಅವರಿಗೆ ಈ ವಿಷಯದ ಬಗ್ಗೆ ಮಾತಾಡೋಕೆ ಅವಕಾಶ ನೀಡಿದ್ರು. ಆದ್ರೆ ಗದ್ದಲದಲ್ಲಿ ಅವರು ಮಾತನಾಡೋಕಾಗ್ಲಿಲ್ಲ. ಆಮೇಲೆ ಕಲಾಪ ಮುಂದೂಡಿಕೆ ಆಯ್ತು. ಅಂದ್ರೆ ಕಾಂಗ್ರೆಸ್ ಹಾಗೂ ರಾಹುಲ್ ಗಾಂಧಿ ಆರೋಪಿಸಿದ ಹಾಗೆ ಬಿಜೆಪಿ ಸಂಪೂರ್ಣವಾಗಿ ಅದಾನಿಯನ್ನ ಬಚಾವ್ ಮಾಡುವ ಕೆಲಸಕ್ಕೆ ನಿಂತು ಬಿಟ್ಟಿದೆ. ಅದಕ್ಕಾಗಿ ಅದು ಯಾವ ಮಟ್ಟಕ್ಕೆ ಹೋಗೋಕ್ಕೂ ಸಿದ್ಧ ಇದೆ. ಸಂಸತ್ತಿನಲ್ಲೇ ಭ್ರಷ್ಟಾಚಾರ ಆರೋಪ ಮಾಡೋದೇ ದೇಶದ್ರೋಹ ಅಂತ ಹೇಳೋಕು ಹಿಂಜರಿಯೋದಿಲ್ಲ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.